ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಅದು ನನ್ನ ಮಗನ ಬರ್ತಡೇ ದಿನವೇ ಮಾಡ್ತಾಯಿದ್ದೀನಿ. ನಾವು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು, ನನ್ನ ತಂಗಿ, ನಮ್ಮ ಮಗ ಮತ್ತು ನನ್ನ ಹಸ್ಬೆಂಡ್ ಎಲ್ಲ ನಮ್ಮೂರಲ್ಲಿರೋ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಬಂದ್ವಿ. ಬಂದು ಫಸ್ಟು ನಾವು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ಪೂಜೆ ಮಾಡಿಸ್ತಾ ಇದ್ದೀವಿ ನೋಡಿ. ಮಗ ಕೈ ಮುಕ್ಕೊಂಡು ನಿಂತಿದ್ದಾನೆ. ನೆಕ್ಸ್ಟ್ ಅಲ್ಲಿಂದ ಕೆಂಪಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಬಂದು ಕೂತ್ಕೊಂಡ್ವಿ. ಅಷ್ಟರಲ್ಲಿ ಅವರೂ ಪೂಜೆ ಎಲ್ಲ ಮಾಡಿಸಿ ಕೊಟ್ಟರು. ಮನೆಗೆ ಬಂದು ಊಟ ಮಾಡಿ ರೆಸ್ಟ್ ಮಾಡಿ ನೆಕ್ಸ್ಟ್ ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೊರಟ್ವಿ. ನಮ್ಮೂರಲ್ಲಿ ಇರೋದು ಹತ್ಯಾಳ್ ಬೆಟ್ಟ. ಹೊರಟ್ವಿ ಕಾರಲ್ಲಿ. ಅಲ್ಲಿ ಮಗ ನೋಡ್ತಾ ಇದ್ದಾನೆ ನೋಡಿ, ತುಂಬ ಖುಷಿ ಅವನಿಗೆ ಕಾರಲ್ಲಿ ಹೊರಟ್ರೆ. ನಾನು, ಅಕ್ಕ ಮತ್ತು ನನ್ನ ತಂಗಿ, ನನ್ನ ಹಸ್ಬೆಂಡ್ ಎಲ್ಲ ಹೋಗ್ತಾ ಇದ್ದೀವಿ. ಅವ್ರ ಅಪ್ಪನ ಜೊತೆ ಹೋಗ್ತಾ ಇದ್ದಾನೆ ನೋಡಿ. ಇಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದು ಹೊರಟ್ವಿ. ಆಚೆ ಬಿಟ್ಟಿದ್ದಕ್ಕೆ ಓಡ್ತಾ ಇದ್ದಾನೆ ನೋಡಿ ನನ್ನ ಮಗ. ನಾವು ಎಲ್ಲ ದೇವ್ರುಗಳ ದರ್ಶನ ಮಾಡಿದ್ವಿ ನನ್ನ ಮಗನ ಬರ್ತಡೇ ದಿನ. ಎಲ್ಲ ದೇವರ ಆಶೀರ್ವಾದ ನನ್ನ ಮಗನ ಮೇಲಿರಲಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಂಡು ನೆಕ್ಸ್ಟು ಅಲ್ಲಿಂದ ಹೊರಟ್ವಿ. ಕೆಳಗಡೆ ಕೆಂಚರಾಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿನೂ ದರ್ಶನ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ರೆಸ್ಟ್ ಮಾಡಿ ನೆಕ್ಸ್ಟು ಕೇಕೆಲ್ಲ ತೊಗೊಂಡು ಬಂದ್ವಿ. ಕೇಕೆಲ್ಲ ತೊಗೊಂಡು ಬಂದು ಬರ್ತಡೇ ಸ್ಟಾರ್ಟ್ ಮಾಡಿದ್ವಿ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ.
ಸಿಂಪಲ್ಲಾಗಿ ನನ್ನ ಮಗನ ಬರ್ತಡೇ ಮಾಡಿ ಮುಗಿಸಿದ್ವಿ. ಮುಗಿಸಿ ಎಲ್ಲ ಚೆನ್ನಾಗಾಯಿತು. ಈ ನನ್ನ ಪುಟ್ಟ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.